ಅನ್ನದಾತ ಅನ್ನದಾತ ಮೀ ಅನ್ನದಾತ.
MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ರೈತರು ಬೆಳೆದ ಮಾವಿನ ಹಣ್ಣು ಮತ್ತು ಟೊಮೊಟೊಗೆ ಲಾಭದಾಯಕ ಬೆಲೆ ನೀಡಬೇಕು. ಮಾವಿಗೆ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಗಳ ಪರಿಹಾರವನ್ನು ರೈತರ ಖಾತೆಗೆ ಸರ್ಕಾರ ತುಂಬಿಸಿಕೊಡಬೇಕು ಎಂದು ಒತ್ತಾಯಿಸಿ ಭಾರತೀಯ ಕಿಸಾನ್ ಸಂಘದಿಂದ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸಿ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಹಾಗೂ ಕೋಲಾರದ ಜಿಲ್ಲಾಧಿಕಾರಿಗಳಿಗೆ ಉಪ ತಹಸೀಲ್ದಾರ್ ಜಯಶ್ರೀ ಮೂಲಕ ಮನವಿ ಸಲ್ಲಿಸಲಾಯಿತು. KOLAR ಜಿಲ್ಲೆಯ ರೈತರು ಕೊಳವೆ ಬಾವಿಗಳ ಮೂಲಕ ಕೃಷಿಯನ್ನು ಮಾಡಿ ವಿಶೇಷವಾಗಿ ತೋಟಗಾರಿಕೆ ಬೆಳೆಗಳಾದ ಮಾವು, ಜಮ್ಮು ನೇರಳೆ, ಸೀಬೆ ಬೆಳೆಗಳನ್ನು ಬೆಳೆದಿದ್ರೂ ಫಸಲು ಬಂದಾಗ ಮಾರುಕಟ್ಟೆ ಸಿಗದೆ ಫಸಲನ್ನು ಗಿಡದಿಂದ ಬಿಡಿಸುವ ಕೂಲಿ ಸಹ ಸಿಗುತ್ತಿಲ್ಲ. ಆದುದರಿಂದ ಗಿಡ ಮರಗಳಲ್ಲೇ ಫಸಲು ನಾಶವಾಗಿದ್ದು ಸರ್ಕಾರ ಈ ಬಗ್ಗೆ ಗಮನವಹಿಸಿ ಬೆಳೆಗಾರರ ರಕ್ಷಣೆಗೆ ಧಾವಿಸಬೇಕು ಎಂದು ಬಿಕೆಎಸ್ ಜಿಲ್ಲಾ ಮಹಿಳಾ ಪ್ರಮುಖ ಹಾಗೂ ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭೀಮಾಪುರ ಬಿಎಸ್ ಶಶಿಕಲಾ ಒತ್ತಾಯಿಸಿದರು. ಕಳೆದ ಒಂದು ವರ್ಷದಿಂದ ರೈತರು ಮಾಡಿದ ಫಸಲು ಉತ್ತಮವಾಗಿ ಬಂದರೂ ಬೆಲೆ ಸಿಗದೆ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಆದುದರಿಂದ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಜಿಲ್ಲೆಯ ರೈತರ ನೆರವಿಗೆ ಧಾವಿಸಬೇಕು. ಮಾವಿಗೆ ಘೋಷಣೆ ಮಾಡಿರುವ ಬೆಂಬಲ ಬೆಲೆ ಫಸಲು ಬಿಡಿಸುವ ಕೂಲಿಗೆ ಸಾಕಾಗುತ್ತಿಲ್ಲ. ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಬರುವ ವಾಹನ ಬಾಡಿಗೆ, ತೂಕ ಮಾಡಿಸುವ ಶುಲ್ಕ ಸೇರಿದಂತೆ ರೈತರು ತಂದ ಮಾವಿನ ಹಣ್ಣಿಗೆ ರೈತನ ಕೈಯಿಂದಲೇ ಹೆಚ್ಚುವರಿಯಾಗಿ ವೆಚ್ಚವಾಗುತ್ತಿದೆ ಹಾಗೂ ಹಲವಾರು ಬೆಲೆ ಇಲ್ಲದ ಕಾರಣ ತೋಟಗಳನ್ನು ಮಾಡಿದ ಕಾರಣ ಫಸಲು ಹಾಳಾಗಿದೆ. ಆದುದರಿಂದ ಸರ್ಕಾರ ಅಧಿಕಾರಿಗಳು ಮತ್ತು ಸಿಬ್ಬಂದಿಯಿಂದ ರೈತರ ತೋಟಗಳಿಗೆ ಭೇಟಿ ನೀಡಿ ಮಾವಿನ ಗಿಡ ಮರಗಳು ಇರುವ ತೋಟಗಳಿಗೆ ಜಿಪಿಎಸ್ ಮೂಲಕ ಫೋಟೋಗ್ರಫಿ ಮಾಡಿ ತೋಟಗಾರಿಕೆ ಇಲಾಖೆಯಲ್ಲಿ ಒಂದು ಎಕರೆಗೆ ನಿರ್ವಹಣಾ ವೆಚ್ಚ ಸೇರಿದಂತೆ ಎಕರೆಗೆ ಐವತ್ತು ಸಾವಿರ ಪರಿಹಾರ ನೀಡಬೇಕು. ಇಲ್ಲದಿದ್ದಲ್ಲಿ ಬೆಳೆಗಾರರೊಂದಿಗೆ ಧರಣಿ ಹಮ್ಮಿಕೊಳ್ಳುವುದಾಗಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ಮನ್ನೇನಹಳ್ಳಿ ಕೆ ರಘುನಾಥ ರೆಡ್ಡಿ ಎಚ್ಚರಿಸಿದರು. ಪಿ ನಂಬರ್ ಸಮಸ್ಯೆಯನ್ನು ತಾಲೂಕಿನಲ್ಲಿ ಕನಿಷ್ಠ ಮೂರು ತಿಂಗಳ ಒಳಗೆ ಬಗೆಹರಿಸಬೇಕು ಮತ್ತು ಕೃಷಿ ಚಟುವಟಿಕೆಗಳಿಗೆ ಸಹಕಾರಿ ಬ್ಯಾಂಕುಗಳು ಸೇರಿದಂತೆ ವಾಣಿಜ್ಯ ಬ್ಯಾಂಕುಗಳಲ್ಲಿ ಸುಲಭವಾಗಿ ಶೂನ್ಯ ಬಡ್ಡಿಯಲ್ಲಿ ಸಾಲ ನೀಡಬೇಕು. ಟೊಮೆಟೊ ಸೇರಿದಂತೆ ಹಣ್ಣು ತರಕಾರಿಗಳು ಬೆಳೆದಿರುವ ರೈತರಿಗೆ ಬೆಲೆ ಕುಸಿತ ಉಂಟಾದ ತಕ್ಷಣ ರೈತನಿಗೆ ನಷ್ಟವಾಗದ ರೀತಿಯಲ್ಲಿ ಸರ್ಕಾರ ವೈಜ್ಞಾನಿಕವಾಗಿ ಬೆಲೆ ನಿಗದಿ ಮಾಡಿ ಪರಿಹಾರ ನೀಡಬೇಕು ಎಂದು ಜಿಲ್ಲಾ ಉಪಾಧ್ಯಕ್ಷ ಅರಹಳ್ಳಿ ಶ್ರೀನಿವಾಸಗೌಡ ಆಡಳಿತಕ್ಕೆ ಆಗ್ರಹಿಸಿದರು. ಕುರಿ, ಮೇಕೆ, ಹಸು, ಎಮ್ಮೆ ಸೇರಿದಂತೆ ಜಾನುವಾರುಗಳ ಮೇವಿಗೆ ಪ್ರತಿ ಗ್ರಾಮದಲ್ಲೂ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಯಂತೆ ಸರ್ಕಾರಿ ಜಮೀನುಗಳಲ್ಲಿ ಹುಲ್ಲು ಬೆಳೆಸಿ ಜಾನುವಾರುಗಳಿಗೆ ಮೇವು, ನೀರು ಸಿಗುವಂತೆ ಮಾಡಬೇಕು. ಕೆರೆ ಕುಂಟೆಗಳು ಹೂಳು ತೆಗೆದು ಅಭಿವೃದ್ಧಿಪಡಿಸಿ ರೈತರು ಮತ್ತು ಕೃಷಿಗೆ ಉತ್ತೇಜನ ನೀಡಬೇಕು ಎಂದು ಜಿಲ್ಲಾ ಕೋಶಾಧ್ಯಕ್ಷ ವಕೀಲ ವಿ ಜಯಪ್ಪ ತಾಲೂಕು ಆಡಳಿತಕ್ಕೆ ಆಗ್ರಹಿಸಿದರು. ಬಿಕೆಎಸ್ ತಾಲೂಕು ಅಧ್ಯಕ್ಷ ಉಗುಣಿ ಆರ್ ನಾರಾಯಣಗೌಡ, ಉಪಾಧ್ಯಕ್ಷ ವಿ ಮುನಿರಾಮಯ್ಯ, ತಿರುಮನಹಳ್ಳಿ ಚಂದ್ರಶೇಖರ್, ಕಾರ್ಯದರ್ಶಿ ಎತ್ತೂರಳ್ಳಿ ಸತೀಶ್ ಕುಮಾರ್, ಸಂಚಾಲಕ ನಿವೃತ್ತ ಮುಖ್ಯೋಪಾಧ್ಯಾಯ ಹಳೇಕುಪ್ಪ ಚೆಂಗಲರಾಯಪ್ಪ, ಜಿಲ್ಲಾ ಮಾಜಿ ಅಧ್ಯಕ್ಷ ಕೆ ರೋಹನ್ ಕುಮಾರ್, ತಾಲೂಕು ಮಹಿಳಾ ಪ್ರಮುಖ ಮುಡಿಯನೂರು ಜಯಲಕ್ಷ್ಮಮ್ಮ, ಬಜಾರು ರಸ್ತೆಯ ವಿಘ್ನೇಶ್ವರ ದೇವಾಲಯದ ಧರ್ಮದರ್ಶಿ ಪಿಎಂ ರಘುನಾಥ್, ಮುಖಂಡ ನಂಗ್ಲಿ ಕೆ ಸತೀಶ್ ಕುಮಾರ್, ಮಿಟ್ಟೂರು ಶಂಕರಪ್ಪ, ಶ್ರೀನಿವಾಸ್ ಬಾಬು, ಉದಯ್ ಕುಮಾರ್, ಆರ್ ಕೃಷ್ಣಪ್ಪ ಮತ್ತಿತರರು ಪ್ರತಿಭಟನೆ ನೇತೃತ್ವ ವಹಿಸಿದರು.
ಮುಳಬಾಗಿಲು ತಾಲೂಕು ಕಚೇರಿ ಮುಂಭಾಗದಲ್ಲಿ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಧರಣಿ ನಡೆಸಿ ನಂತರ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಹಾಗೂ KOLAR ಜಿಲ್ಲಾಧಿಕಾರಿಗಳಿಗೆ ಉಪ ತಹಸೀಲ್ದಾರ್ ಜಯಶ್ರೀ ಮೂಲಕ ಮನವಿ ಸಲ್ಲಿಸಿದ ರಘುನಾಥ್ ರೆಡ್ಡಿ, ಉಗಣಿ ಆರ್ ನಾರಾಯಣಗೌಡ, ಹಳೇಕುಪ್ಪ ಚೆಂಗಲರಾಯಪ್ಪ, ವಕೀಲ ವಿಜಯಪ್ಪ, ವಿ ಮುನಿರಾಮಯ್ಯ, ಬಿಎಸ್ ಶಶಿಕಲಾ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ, ಗೋ ಮಾತೆಗೆ, ಭೂ ಮಾತೆಗೆ, ಗಂಗಾ ಮಾತೆಗೆ ಜೈ! ಬೋಲೋ ಭಾರತ್ ಮಾತಾ ಕಿ.
ಚೀಫ್ ಸೆಕ್ರೆಟರಿ ಹತ್ರ ರೀ, ತೆಗೆದು ಬಿಸಾಕಿ ಬೇರೆಯವ್ರನ್ನ ಹಾಕ್ರಿ. ಯಾರಿಗೂ ಸಿಗೋದಿಲ್ಲ ರೈತರಿಗೆ. ಲಕ್ಷಾಂತರ ರೂಪಾಯಿ ಲಂಚಗಳ ಬೇಡಿಕೆ ಇಡ್ತಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ಪಿ ಡಿ ಒ ಒಂದು ಕಡೆ, ಇ ಒ ಒಂದು ಕಡೆ, ತಾಲೂಕು ಆಫೀಸಲ್ಲಿ ಇವರು ನಮ್ಮವರೆಲ್ಲ ಹೇಳಿದಾಗೆ ಆ ಥರ ಇದೆ. ನನಗೆ ಮುಂದಿನ ಜನಾಂಗಕ್ಕೆ ನೀರು ಬೇಕು. ಸಮುದ್ರದಿಂದ ನೀರು ತಂದು ಇಲ್ಲಿ ಕುಡಿಯೋಕ್ಕಾಗಲ್ಲ. ಈ ನೀರನ್ನು ಉಳಿಕೆ ಮಾಡಬೇಕು. ಈ ಮಳೆಗಾಲದಲ್ಲಿ ಬೋರುಗಳು ಖಾಲಿ ಆಗ್ತಾ ಇದೆ, ಚೆಕ್ ಮಾಡಲಿ. ಎಲ್ಲ ಬೋರ್ಗಳು ತಾಲೂಕಲ್ಲಿ ಕಡಿಮೆ ಆಗ್ತಾ ಇದೆ. ಮುಳಬಾಗಲು ನಗರದಲ್ಲಿ ಆವಾಗಲೇ ಬೋರಲ್ಲಿ ಖಾಲಿಯಾಗಿದೆ, ನೀರಿಲ್ಲ. ಒಂದು ಮೊನ್ನೆ ಒಂದು ಮೀಟಿಂಗ್ ಆಯಿತು. ನಗರದ ನಾಲ್ಕು ಕೆರೆಗಳ ಬಗ್ಗೆ ಏನು ಒತ್ತುವರಿ ಇದೆಲ್ಲ ಖಾಲಿ ಮತ್ತು ನಮ್ಮ ಶಾಸಕರ ಸಭೆಯಲ್ಲಿ ನಿರ್ಣಯ ಆಗಿ ಎರಡು ತಿಂಗಳಾಯಿತು, ಎರಡು ತಿಂಗಳಾಗಿರ್ಬೇಕು. ಈವರೆಗೂ ಸರ್ವೆ ಮಾಡಿ ಎಲ್ಲಿ ಒತ್ತುವರಿ ಮನೆಗಳಿದೆ ಅದೆಲ್ಲ ತೆಗೆದು ಕೆರೆಗಳನ್ನು ಉಳಿಸಬೇಕು ಅಂತ ಒಂದು ಮೀಟಿಂಗ್ ಆಯಿತು. ತಹಸೀಲ್ದಾರ್ ಅವರು, ಎಮ್ ಎಲ್ ಎ ಅವರು ಅದಕ್ಕೆ ಇನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿಲ್ಲ. ಕ್ರಮ ತಗೊಂಡ ಯಾಕೆ ಭಯನ ನಿಮಗೆ? ನಮ್ಮನ್ನು ಕರೀರಿ, ನಾವು ಬರ್ತೀವಿ. ಇಡೀ ಜನಾಂಗ ಎಲ್ಲ ರೈತಾಪಿ ಜನ ಬರ್ತಾರೆ ಕೆರೆ ಉಳುವಿಗೆ, ರಾಜಕಾಲುವೆಗಳ ಉಳುವಿಗೆ. ದುರಸ್ತಿ ಮಾಡದೇ ಇದ್ರೆ ಒಂದು ದೊಡ್ಡ ಸಾವಿರಾರು ಜನ ಸೇರಿಸಿಗೆ ಹೋರಾಟ ಮಾಡ್ತೀವಿ. ಈ ಬಗ್ಗೆ ಕ್ರಮ ತಗೋಬೇಕು ಅಂತ ಈಗ ನಮ್ಮ ಏನು ವರದಿ ಕೊಡಬೇಕು ಒಂದು ನಮ್ಮ ಇದನ್ನ ರಂಗನಾಥ್ ರೆಡ್ಡಿ ಅವರು ಓದ್ತಾರೆ.
ಈ ದಿನ ನಮ್ಮ KOLAR ಜಿಲ್ಲೆಯ ರೈತರ ಬಗ್ಗೆ, ರೈತರ ಪರವಾಗಿ ಒಂದು ಧ್ವನಿ ಎತ್ತಬೇಕು ಅಂತೇಳಿ ನಮ್ಮ ಮುಲ್ಬಾಗಿಲು ತಾಲೂಕಿನ ಬಿ ಕೆ ಎಸ್ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಇವತ್ತು ನಮ್ಮ ಮುಲ್ಬಾಗಿಲು ತಾಲೂಕಿನ ತಹಸೀಲ್ದಾರ್ ಕಚೇರಿಯ ಮುಂದೆ ನಾವು ಸುಮಾರು ಒಂದು ಒನ್ ಅವರ್ ಒಂದು ಗಂಟೆಗಳ ಕಾಲ ನಾವೊಂದು ಪ್ರತಿಭಟನೆಯನ್ನು ನಾವು ಮಾಡಿ ನಮ್ಮ ಒಂದು ರೈತರ ಡಿಮ್ಯಾಂಡ್ ಏನಿದೆ ಅಂತೇಳಿ ನಮ್ಮ ತಹಸೀಲ್ದಾರ್, ಉಪ ತಹಸೀಲ್ದಾರ್ ಅವರು ಬಂದಾಗ ನಾವು ಅವ್ರಿಗೆ ಒಂದು ಡಿಮ್ಯಾಂಡ್ ಕೊಟ್ಟಿದ್ದೀವಿ. ಆಗಿನ ಕಾಲದಿಂದಲೂ ಸಹ ಇವತ್ತಿನವರೆಗೂ ರೈತರ ಬಗ್ಗೆ ಹೋರಾಟ ಹೋರಾಟ ಮಾಡಿದ್ದು ಮಾಡಿದ್ದು ಮಾಡಿದ್ದೆ. ಆದರೆ ಯಾವುದೇ ಸರ್ಕಾರ ಬರಲಿ, ಯಾವುದೇ ಪಕ್ಷದ ಸರ್ಕಾರಗಳು ಬರಲಿ, ರೈತರ ಪರಿಸ್ಥಿತಿ ಇಷ್ಟೇ, ರೈತರ ಪರಿಸ್ಥಿತಿ ಇಷ್ಟೇ. ಅದೇ ಒಬ್ಬ ಬಿಸ್ನೆಸ್ ಮ್ಯಾನ್ಗೆ, ಅದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಅದೇ ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಯಾವ್ದಾದ್ರು ಬ್ಯಾಂಕ್ಗಳಿಂದ ಸರ್ಕಾರದಿಂದ ಏನಾದ್ರು ಲೋನ್ಗಳು ಕೊಟ್ಟು ಅವನೇನಾದ್ರು ಲಾಸ್ ಆದ, ಅವನ ಕೈಲಿ ಕಟ್ಟಕ್ಕಾಗ್ಲಿಲ್ಲ ಅಂತಂದ್ರೆ ಸಬ್ಸಿಡಿ ಫ್ರೀ ಅವನಿಗೆ, ಅವನು ಮತ್ತೆ ಲೋನ್ ಕಟ್ಟೋಂಗೆ ಇಲ್ಲ. ಆದ್ರೆ ಇವತ್ತಿನ ದಿನಗಳಲ್ಲಿ ನಮ್ಮ ಭಾರತ ದೇಶದ ಬೆನ್ನೆಲುಬು ಯಾರು ಅಂತ ನಾವು ಹೇಳ್ತೀವಿ, ರೈತ. ನಮ್ಮ ಭಾರತ ದೇಶದ ಬೆನ್ನೆಲುಬು ಮತ್ತೊಬ್ಬ ಬೆನ್ನೆಲುಬು ಯಾರು? ಸೈನಿಕ. ಆದ್ರೆ ಇವತ್ತು ನಾವು ಸೈನಿ ದೇಶದ ರೈತರ ಬಗ್ಗೆ ನಾವು ಮಾತಾಡೋದಾದ್ರೆ ಹಗಲು ರಾತ್ರಿ ಗಾಳಿ ಮಳೆ ಬಿಸಿಲು ಅಂತೇಳಿ ಏನು ಲೆಕ್ಕನೇ ಮಾಡ್ದಿರಾ ಇವತ್ತು ನಮ್ಮಗಳಿಗೋಸ್ಕರ ಇವತ್ತು ಈ ಒಂದು ತಹಸೀಲ್ದಾರ್ ಕಚೇರಿಯಲ್ಲಿ ಕುತ್ಕೊಂಡು ಏನ್ ಮಧ್ಯಾಹ್ನ ಆದ್ರೆ ಊಟ, ಬೆಳಿಗ್ಗೆ ಆದ್ರೆ ತಿಂಡಿ, ನೈಟ್ ಆದ್ರೆ ಊಟ ಅಂತೇಳಿ ಏನು ಒಂದು ಕರ್ತವ್ಯ ಮಾಡ್ತಿದ್ದಾರೆ. ಅವರ ಊಟಕ್ಕೆ ಕೂಡ ರೈತರು ಕಷ್ಟಪಟ್ಟು ಬೆಳೆಯುವಂಥ ಬೆಳೆಗಳಿಗೆ ಕರೆಕ್ಟಾಗಿ ಒಂದು ಒಂದು ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ಇದು ಎಂಥ ಸರ್ಕಾರ ಆಗಿರ್ಬೇಕು, ಇದು ಎಂಥ ಆಡಳಿತ ಇದು? ಇವತ್ತು ನಾನು ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಐದು ಸಾವಿರ ರೂಪಾಯಿ ನನಗೆ ಏನಾದ್ರು ಲಾಸ್ ಆಯಿತು ಅಂತಂದ್ರೆ ಇವತ್ತು ರಾತ್ರಿ ಎಲ್ಲ ನಾನು ನಿದ್ದೆ ಮಾಡಲ್ಲ, ಅಯ್ಯೋ ಐದು ಸಾವಿರ ರೂಪಾಯಿ ಲಾಸ್ ಆಗೋಯ್ತು ಅಂತ. ಆದರೆ ಒಬ್ಬ ರೈತ ಸಾಲ ಸೋಲ ಮಾಡಿ ಹೆಂಡತಿಯ ಮಾಂಗಲ್ಯ ಸರನ ಹಡ ಇಟ್ಟು ಮೂರು ತಿಂಗಳು ನಾಲ್ಕು ತಿಂಗಳು ಗಾಳಿ ಮಳೆ ಬಿಸಿಲು ಏನು ನೋಡ್ದಿರಾ ವ್ಯವಸಾಯ ಮಾಡಿ ಅದರಲ್ಲಿ ಅದನ್ನ ತಗೊಂಡು ಮಾರ್ಕೆಟ್ಗೆ ಹಾಕಿದಾಗ ಏನು ಬರಲಿಲ್ಲ, ಲಾಸ್ ಆಯ್ತು ಅಂತಂದ್ರೆ ಆ ಒಬ್ಬ ರೈತ ಯಾವುದೇ ಕಾರಣಕ್ಕೂ ಭಯಭೀತನಾಗ್ದೀರಾ ಮತ್ತೆ ಸಾಲ ಸೋಲ ಮಾಡಿ ಮತ್ತೆ ವ್ಯವಸಾಯ ಮಾಡ್ತಾನೆ. ಯಾರಿಗೋಸ್ಕರ? ಇದೇ ಅಧಿಕಾರಿಗಳಿಗೋಸ್ಕರ, ಇದೇ ಜನಸಾಮಾನ್ಯರಿಗೋಸ್ಕರ, ನಮಗೋಸ್ಕರ. ಇಂಥ ರೈತರಿಗೆ ನೀವು ಬೆಲೆ ಬೆಳೆದಿರುವಂಥ ಬೆಲೆಗೆ ನೀವು ಪರಿಹಾರ ಕೊಡ್ಲಿಲ್ಲ ಅಂತಂದ್ರೆ ಈ ಸರ್ಕಾರ ಏನಕ್ಕಿರ್ಬೇಕು? ನಾವೇನಕ್ಕೆ ಸಂಪಾದನೆ ಮಾಡಬೇಕು? ಇವತ್ತು ಪ್ರತಿಯೊಂದು ಪಾಣಿಯಲ್ಲೂ ಕೂಡ ಮಾವು ಮಾವು ಅಂತೇಳಿ ಮೆನ್ಷನ್ ಆಗಿರೋರು ಮಾತ್ರ ನಾವು ಬೆಂಬಲ ಬೆಲೆ ಕೊಡ್ತೀವಿ ಅಂತಂದ್ರೆ ಎಷ್ಟು ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ರೈತರು ಪಾಣಿಯಲ್ಲಿ ಮಾವಿನ ಬೆಲೆ ಅಂತೇಳಿ ಮೆನ್ಷನ್ ಮಾಡಿಲ್ಲ. ಯಾಕೆ? ಅಧಿಕಾರಿಗಳು ಕಣ್ಣಿಗೆ ಏನಾದ್ರು ಸುಣ್ಣ ಇಟ್ಕೊಂಡಿದಾರಾ? ಅಧಿಕಾರಿಗಳು ತೋಟಕ್ಕೆ ಹೋದಾಗ, ರೈತನ ತೋಟಕ್ಕೆ ಹೋದಾಗ ಆ ತೋಟದಲ್ಲಿ ಮಾವಿನ ಬೆಳೆ ಹಾಕಿದಾರಾ, ಇಲ್ಲ ಅಂತಂದ್ರೆ ಬೇರೆ ಹಾಕಿದಾರಾ, ನೀಲ ನೀಲಗಿರಿ ತೋಪ ಹಾಕಿದಾರ ಅಂತ ನಿಮ್ಗೆ ಗೊತ್ತಿಲ್ವಾ? ಮಾವು ಹಾಕಿರ್ಬೇಕಾದ್ರೆ ನೀವ್ ಯಾಕೆ ಪಾಣಿಯಲ್ಲಿ ಸೇರ್ಸಿಲ್ಲ? ನೀವು ಪಾಣಿಯಲ್ಲಿ ನೀವ್ ಯಾಕೆ ಮಾವು ಬೆಳೆ ಅಂತ ನೀವ್ ಯಾಕೆ ಸೇರ್ಸಿಲ್ಲ? ಇವತ್ತು ನೀವು ಸೇರಿಸ್ದಿರ ಇರೋ ಕಾರಣಕ್ಕೇನೆ ಇವತ್ತು ಆರ್ ಎಂ ಸಿ ಮಾರ್ಕೆಟ್ಗೆ ಹೋದ್ರೆ ಪಾಣಿ ನೋಡ್ತಾರೆ, ಪಾಣಿಯಲ್ಲಿ ಮಾವಿನ ಬೆಲೆ ಇಲ್ಲ ಅಂತೇಳಿ ಅಂದಾಗ ಅವರು ರಿಜೆಕ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಮ್ಮ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಎಕರೆಗೆ ಮಾವಿನ ಬೆಲೆ ಯಾರು ಹಾಕಿದ್ದಾರೆ ಅವ್ರಿಗೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತೇಳಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ನಿಮ್ಮ ಭ್ರಷ್ಟಾಚಾರಗಳನ್ನ ಫಸ್ಟ್ ನೀವು ಪಕ್ಕಕ್ಕಿಟ್ಟು ರೈತರನ್ನ ನೋಡಿ ಮತ್ತೆ ನೀವು ಭ್ರಷ್ಟಾಚಾರ ಮಾಡೋದನ್ನ ನೀವು ಮಾಡ್ಕೊಳ್ಳಿ.